Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಸ್ವಲ್ಪ ಸ್ವಲ್ಪ ಯಾರಿಗೆ ವೈಟ್ ಹೇರ್ಸ್ ಇದೆ, ಗ್ರೇ ಹೇರ್ಸ್ ಆಗ್ತಾ ಬಂದಿದೆ ಅಂಥವರು ಹೇಗೆ ನಿಮ್ಮ ಗ್ರೇ ಹೇರ್ನ ಹೈಡ್ ಮಾಡ್ಬೋದು, ಅದಕ್ಕೋಸ್ಕರ ಬೆಸ್ಟ್ ಮೆಹಂದಿನ ನಾನು ನಿಮಗೆ ಸಜೆಸ್ಟ್ ಮಾಡ್ತಾ ಇದ್ದೀನಿ. ಇದು ತುಂಬ ಚೆನ್ನಾಗಿದೆ. ಹಾಗೆ ನಾನು ಕೂಡ ಅಪ್ಲೈ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ಫಸ್ಟು ನಾನು ಎಷ್ಟು ಬೇಕೋ ಅಷ್ಟು ಮೆಹಂದಿ ಪೌಡರನ್ನು ತೊಗೊಂಡಿದ್ದೀನಿ. ಹಾಗೆ ಸ್ವಲ್ಪ ಸ್ವಲ್ಪನೇ ನೀರನ್ನು ಆ್ಯಡ್ ಮಾಡಿಕೊಂಡು ಇವಾಗ ಮಿಕ್ಸ್ ಮಾಡ್ತಾ ಇದ್ದೀನಿ. ನೀವು ಬೇಕಾದರೆ ಇದಕ್ಕೆ ಸ್ವಲ್ಪ ಮೊಸರು ಕೂಡ ಆ್ಯಡ್ ಮಾಡಿಕೊಂಡು ಕೂದಲಿಗೆ ಅಪ್ಲೈ ಮಾಡ್ಕೋಬೋದು. ನಾನು ಏನೂ ಹಾಕ್ತಾ ಇಲ್ಲ, ಸ್ವಲ್ಪ ಮೆಹಂದಿ ಮತ್ತು ನೀರು ಅಷ್ಟೇ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಒಂದೇ ಸಲ ನೀರು ಹಾಕ್ಕೊಳ್ಳೋಕೆ ಹೋಗಬೇಡಿ, ಸ್ವಲ್ಪ ಗಂಟು ಗಂಟಾಗ್ದಾಗ ಆಗುತ್ತೆ. ಚೆನ್ನಾಗಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಹಾಗೆ ಇವಾಗ ಚೆನ್ನಾಗಿ ಮಿಕ್ಸ್ ಆಗಿದೆ. ಇವಾಗ ನಾನು ಓವರ್ ನೈಟ್ ಇದನ್ನು ಹಾಗೆ ಬಿಡ್ತೀನಿ. ಮಾರ್ನಿಂಗ್ಗೆ ನೋಡಿ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ ಎಷ್ಟು ಕಲರ್ ಬಂದಿದೆ ಅಂತೇಳಿ.
ಮೆಹಂದಿ ಪೌಡರ್ ನಿನ್ನೆ ರಾತ್ರಿ ಕಲಸಿ ಇಟ್ಟಿದ್ದೆ. ಹಾಗೆ ನೋಡಿ ಚೆನ್ನಾಗಿ ಕಲರ್ ಬಂದಿದೆ. ಇವಾಗ ನಾನು ಅಪ್ಲೈ ಮಾಡ್ತೀನಿ. ಒಂದು 4 ಅವರ್ಸು ಹಾಗೆ ಬಿಡಬೇಕು. ನೀವು 3 ಅವರ್ಸ್ ಇದನ್ನ ಮಿಕ್ಸ್ ಮಾಡಿ ಇಟ್ಟರೆ ಸಾಕಾಗುತ್ತೆ. ನಾನು ಓವರ್ ನೈಟ್ ಹಾಗೆ ಮಿಕ್ಸ್ ಮಾಡಿ ಇಟ್ಟಿದ್ದೀನಿ, ಕಲರ್ ಚೆನ್ನಾಗಿ ಬರಲಿ ಅಂತ ಹೇಳಿ. ಚೆನ್ನಾಗಿ ಬಂದಿದೆ. ಅಪ್ಲೈ ಮಾಡಿ ನೋಡುವ ಹೇಗೆ ಕಲರ್ ಬರ್ತದೆ ಕೂದ್ಲಿಗಂತ. ನಾನು ಮೊನ್ನೆ ಹೇರ್ ಹೇಗೆ ನಾವು ಕಾಪಾಡ್ಕೋಬೇಕು, ಹೇರ್ ಕಲರಿಂಗ್ ಮಾಡಬೇಕು, ಅದ್ರ ಬಗ್ಗೆ ಕೆಲವೊಂದು ವಿಡಿಯೋಸ್ ಮಾಡಿದ್ದೆ. ಅವಾಗೊಬ್ರು ಕಮೆಂಟ್ ಹಾಕಿದ್ರು, ನೀವೇ ಹೇರ್ ಡೈ ಮಾಡ್ತೀರಾ, ಬೇರೆಯವರಿಗೆ ಹೇಳ್ತೀರಾ ಅಂತ ಕೇಳಿ. ನಾನು ಹೇರ್ ಡೈ ಮಾಡ್ತೀನಿ ಅಂತ ಯಾವತ್ತೂ ನಿಮ್ಗೆ ಹೇಳಿಲ್ಲ. ಒಂದೆರಡು ಸಲ ಮಾಡಿರ್ಬಹುದು, ಎಲ್ಲೋ ಅರ್ಜೆಂಟಲ್ಲಿ ಬಿಟ್ಟರೆ ನಾನು ಯಾವತ್ತೂ ಮಾಡಲ್ಲ. ಅಂದರೆ ನಾನು ಸೇಫ್ ಮೆಥಡ್ ಅಂದರೆ ಮೆಹಂದಿ ಪ್ಲಸ್ ಇಂಡಿಗೋ ಹಾಕ್ತೀನಿ. ಇದು ತುಂಬ ಸೇಫ್ ಆಗಿದೆ. ಹಾಗೆ ನಾನು ಯಾವಾಗ್ಲೂ ಮೆಹಂದಿ ಪ್ಲಸ್ ಇಂಡಿಗೋ ಹಾಕಲ್ಲ, ಯಾವತ್ತೂ ಫಂಕ್ಷನ್ ಹೊರಗಡೆ ಹೋಗೋಕಿದ್ರೆ ಮಾತ್ರ. ಅದರ್ವೈಸ್ ನಾನು ಕೂದಲಿಗೆ ಮೆಹಂದಿನೇ ಜಾಸ್ತಿ ಹಾಕೋದು. ನನಗೆ ತುಂಬ ವೈಟ್ ಹೇರ್ಸ್ ಇಲ್ಲ, ಸ್ವಲ್ಪ ಸ್ವಲ್ಪ ಮಿಡಲಲ್ಲಿ ವೈಟ್ ಹೇರ್ಸ್ ಇದೆ. ಅದಕ್ಕೋಸ್ಕರ ನಾನು ಮೆಹಂದಿನೇ ಹಾಕ್ತೀನಿ ಜಾಸ್ತಿ. ಅದು ನನಗೆ ಕಂಫರ್ಟೇಬಲ್ ಇದೆ. ಹಾಗಾಗಿ ನಾನು ಜಾಸ್ತಿ ಮೆಹಂದಿನೇ ಹಾಕೋದು. ನಿಮಗೂ ನಾನು ಅಡ್ವೈಸ್ ಮಾಡಿಲ್ಲ ಯಾವಾಗ್ಲೂ ನೀವು ಹೇರ್ ಡೈ ಮಾಡಿ ಹಾಗೆ ಹೇಗೆ ಅಂತ ಹೇಳಿ. ನೀವು ವಿಡಿಯೋ ಕಂಪ್ಲೀಟಾಗಿ ನೋಡಲ್ಲ, ಏನಿಲ್ಲ, ಅರ್ಧ ಬರ್ಧ ನೋಡ್ತೀರಾ, ಕಮೆಂಟ್ ಮಾಡ್ತೀರಾ. ವಿಡಿಯೋ ನೋಡೋದಾದ್ರೆ ಕಂಪ್ಲೀಟಾಗಿ ನೋಡಿ ನನಗೆ ಕಮೆಂಟ್ ಮಾಡಿ. ಯಾಕಂದರೆ ನಾನು ಅದರಲ್ಲಿ ಹೇಳಿರ್ತೀನಿ ಯಾವ್ದು ಹಾಕಿದ್ರೆ ಏನಾಗುತ್ತೆ, ನಾನೇನು ತಪ್ಪು ಮಾಡಿದ್ದೀನಿ, ಹಾಗೆ ನೀವು ಅದನ್ನು ಮಾಡಬೇಡಿ ಅನ್ನೋದನ್ನ ನಾನು ಕಂಪ್ಲೀಟಾಗಿ ಹೇಳಿರ್ತೀನಿ. ವಿಡಿಯೋನ ಕರೆಕ್ಟಾಗಿ ನೋಡಿ, ಸುಮ್ಮನೆ ಕಮೆಂಟ್ ಬಾಕ್ಸ್ ಇದೆ ಅಂತ ಹೇಳಿ ಬಂದು ಕಮೆಂಟ್ ಎಲ್ಲ ಮಾಡೋಕ್ಕೆ ಹೋಗಬೇಡಿ. ಕಮೆಂಟ್ ಮಾಡಿ, ಒಳ್ಳೆ ರೀತಿಯಲ್ಲಿ ಕಮೆಂಟ್ ಮಾಡಿ, ನಾನು ಕೇಳ್ತೀನಿ. ಸುಮ್ಮನೆ ಏನೋನೋ ಕಮೆಂಟ್ ಎಲ್ಲ ಮಾಡೋಕ್ಕೆ ಹೋಗಬೇಡಿ. ಇವಾಗ ನಾನು ಅಪ್ಲೈ ಮಾಡ್ತೀನಿ. ಮೊಬೈಲ್ ನೋಡಿ ಅಪ್ಲೈ ಮಾಡೋದು ಸ್ವಲ್ಪ ಕಷ್ಟ, ಯಾಕಂದರೆ ವೈಟ್ ಹೇರ್ಸ್ ಎಲ್ಲೆಲ್ಲಿದೆ ನೋಡಿ ಎಲ್ಲ ಮಾಡೋದು ಕಷ್ಟ. ಸ್ವಲ್ಪ ಅಪ್ಲೈ ಮಾಡಿ ಆಫ್ಟರ್ ವಾಶ್ ಹೇಗೆ ಬಂದಿದೆ, ಚೆನ್ನಾಗಿದೆ ಕ್ವಾಲಿಟಿ ನಿಮಗೆ ಹೇಳ್ತೀನಿ. ಚೆನ್ನಾಗಿದ್ರೆ ಚೆನ್ನಾಗಿದೆ ಅಂತ ಹೇಳ್ತೀನಿ, ಚೆನ್ನಾಗಿಲ್ಲ ಅಂದರೆ ಚೆನ್ನಾಗಿಲ್ಲ ಅಂತಾನೆ ಹೇಳ್ತೀನಿ. ಓಕೆನಾ? ಸೊ ಈಗ ಅಪ್ಲೈ ಮಾಡೋಣ.
ಹಾಗೆ ನಾನಿವಾಗ ಕೂದಲಿಗೆ ಅಪ್ಲೈ ಮಾಡ್ತಾ ಇದ್ದೀನಿ. ಎಲ್ಲಿ ವೈಟ್ ಹೇರ್ಸ್ ಎಲ್ಲ ಜಾಸ್ತಿ ಉಂಟು ಅಲ್ಲಿ ನೀಟಾಗಿ ಅಪ್ಲೈ ಮಾಡ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ನೀವು ಕೂದಲಿನ ರೂಟ್ಸ್ ಏನಿದೆ ಅಲ್ಲಿಗೆ ನೀಟಾಗಿ ಅಪ್ಲೈ ಮಾಡಬೇಕಾಗುತ್ತೆ. ನಾನು ಫುಲ್ ಹೇರಿಗೇ ಹಾಕ್ತಾ ಇದ್ದೀನಿ. ಹಾಗೆ ಮೊಬೈಲ್ ನೋಡ್ಕೊಂಡು ಹಾಕೋದು ಸ್ವಲ್ಪನೇ ಕಷ್ಟ, ಆದ್ರೂ ನಾನು ನಿಮಗೆ ತೋರ್ಸೋಕ್ಕೋಸ್ಕರ ಸ್ವಲ್ಪ ನಾನು ಅಪ್ಲೈ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ಇದು ಸ್ವಲ್ಪ ಸ್ವಲ್ಪ ಯಾರ್ಯಾರಿಗೆ ವೈಟ್ ಹೇರ್ಸ್ ಇದೆ ಅವರೆಲ್ಲ ಅಪ್ಲೈ ಮಾಡ್ಕೊಂಡ್ಬಿಟ್ಟು ನೀವು ನಿಮ್ಮ ವೈಟ್ ಹೇರ್ಸ್ ಏನಿದೆ ಅದನ್ನು ಹೈಡ್ ಮಾಡ್ಕೋಬೋದು. ತುಂಬಾ ಚೆನ್ನಾಗಿದೆ ಇದು ಪೌಡರ್ ಕೂಡ. ನೋಡುವ ವಾಶ್ ಆದಮೇಲೆ ಹೇಗೆ ಕಲರ್ ಬರ್ತದೆ ಅದನ್ನು ಕೂಡ ನಾನು ನಿಮಗೆ ತೋರಿಸ್ತೀನಿ.
ಓಕೆ, ಫುಲ್ಲಾಗಿ ಅಪ್ಲೈ ಮಾಡಿದ್ದೀನಿ. ಒಂದು 2-3 ಅವರ್ಸ್ ಹಾಗೆ ಹೇರಲ್ಲಿ ಬಿಡ್ತೀನಿ, ಆಮೇಲೆ ವಾಶ್ ಮಾಡ್ತೀನಿ. ಅದರಲ್ಲಿ 4 ಅವರ್ಸ್ ಬಿಟ್ಟು ಆಮೇಲೆ ವಾಶ್ ಮಾಡಿ ಅಂತ ಇದೆ. ನಾನೊಂದು 3 ಅವರ್ಸ್ ಹಾಗೆ ಬಿಡ್ತೀನಿ, ನನಗೆ ಸ್ವಲ್ಪ ಕೋಲ್ಡ್ ಇದೆ ಹಾಗಾಗಿ. ಮತ್ತೆ ಅಂತ ಹೇಳಿದ್ರೆ ಇದನ್ನ ಶಾಂಪೂ ಹಾಕಿ ವಾಶ್ ಮಾಡಬಾರ್ದು, ಹಾಗೆ ನೀವು ತಣ್ಣೀರಲ್ಲಿ ವಾಶ್ ಮಾಡ್ಕೋಬೇಕು. ಅವಾಗ ನಿಮ್ಗೆ ಕಲರು ಜಾಸ್ತಿ ದಿವಸ ಬರ್ತದೆ. ಸೊ ನೋಡಿ, ಕಂಪ್ಲೀಟ್ ಆಗಿ ಅಪ್ಲೈ ಮಾಡಿದ್ದೀನಿ. ಕಲರ್ ಹೇಗಾಗಿದೆ ಕೈ ತೋರಿಸ್ತೀನಿ ನೋಡಿ, ಈ ತರ ಆಗಿದೆ. ತುಂಬಾ ಕಲರ್ ಬಂದಿದೆ. ನಾನು ಕೈಯಲ್ಲೇ ಹಾಕೋದು, ನಂಗೆ ಅದೇ ಕಂಫರ್ಟೇಬಲ್ ಅನಿಸ್ತದೆ. ಮತ್ತೆ ಅಂತ ಹೇಳಿದ್ರೆ ಎಲ್ಲಾದ್ರೂ ಹೊರಗಡೆ ಫಂಕ್ಷನ್ ಎಲ್ಲ ಇದ್ರೆ ನಾನು ಗ್ಲೌಸ್ ಅನ್ನ ಯೂಸ್ ಮಾಡಿ ಹಾಕ್ತೀನಿ. ಇವತ್ತು ಎಲ್ಲಿಗೂ ಹೋಗಕ್ಕಿಲ್ಲ, ಎಕ್ಸಾಮ್ ಟೈಮ್ ಬೇರೆ, ಎಲ್ಲಿಗೂ ಹೋಗಲ್ಲ ಇನ್ನು ಎಕ್ಸಾಮ್ ಮುಗಿಯೋ ತನಕ. ಸೊ ಹಾಗಾಗಿ ಕೈಯಲ್ಲೇ ಹಾಕಿದ್ದೀನಿ. ನೋಡಿ ಎಷ್ಟು ಕಲರ್ ಬಂದಿದೆ. ನನ್ನ ಕಲರ್ ಇಲ್ಲಿ ವೈಟ್ ಇರೋ ಕೈಗೂ ಇಲ್ಲಿ ನೋಡಿ ಎಷ್ಟು ಇದು ಕಾಣ್ತಾ ಉಂಟು. ಓಕೆ, ಆಫ್ಟರ್ ವಾಶ್ ಮಾಡಿ ನಿಮ್ಗೆ ತೋರಿಸ್ತೀನಿ ರಿಸಲ್ಟ್ ಹೇಗೆ ಅಂತ.
ಆಫ್ಟರ್ ವಾಶ್ ನನ್ನ ಕೂದಲು ನಿಮಗೆ ತೋರಿಸ್ತಾ ಇದ್ದೀನಿ. ಸ್ವಲ್ಪ ಬಿಸಿಲು ಬಂದು ಸ್ವಲ್ಪ ಡ್ರೈ ಆದಮೇಲೆ ನಾನು ನಿಮಗೆ ನನ್ನ ಹೇರನ್ನು ತೋರಿಸ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಸಿಲ್ಕಿಯಾಗಿ ಕಾಣುತ್ತೆ, ತುಂಬ ಚೆನ್ನಾಗಿದೆ ಇದು ಮೆಹಂದಿ ಪೌಡರು. ಬೇಕಾದರೆ ನೀವು ಒಂದ್ಸಲ ಯೂಸ್ ಮಾಡಿ ನೋಡಿ. ಹಾಗೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ನೆಕ್ಸ್ಟ್ ವಿಡಿಯೋಗಾಗಿ ವೆಯ್ಟ್ ಮಾಡಿ.